ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ವಿವಿಧ ಅಪರಾಧ ಪ್ರಕರಣಗಳಲ್ಲಿ ಪತ್ತೆಗಾಗಿ ಕಳೆದ ಹತ್ತು ವರ್ಷಗಳಿಂದ ಪೊಲೀಸ್ ಜೊತೆ ಸೇವೆ ಸಲ್ಲಿಸಿ ಎಲ್ಲರ ಪ್ರೀತಿಗೆ ಪಾತ್ರವಾಗಿದ್ದ ರಕ್ಷಾ ಶ್ವಾನದಳ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದು, ಪೊಲೀಸ್ ಕ್ವಾರ್ಟರ್ಸ್ ಮೈದಾನದಲ್ಲಿ ಪೊಲೀಸ್ ಸಕಲ ಗೌರವದೊಡನೆ ಅಂತ್ಯಕ್ರಿಯೆ ನಡೆಸಿದರು. ನಗರದ ಹೊಸಲೈನ್ ರಸ್ತೆ ಬಳಿ ಇರುವ ಪೊಲೀಸ್ ವಸತಿ ಗೃಹ ಮೈದಾನದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಕೆಲ ಸಮಯ ಡಾಬರ್ ಮೆನ್ ಫಿಮೇಲ್ ರಕ್ಷಾ ಶ್ವಾನವನ್ನು ಇಡಲಾಗಿತ್ತು. ಈ ವೇಳೆ ಪೊಲೀಸ್ ಅಡಿಷನಲ್ ಎಸ್ಪಿ ವೆಂಕಟೇಶ್ ನಾಯ್ಡು ಇತರರು ಆಗಮಿಸಿ ಪೊಲೀಸ್ ಶ್ವಾನದಳದ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು. ಈ ವೇಳೆ ಪೊಲೀಸ್ ವಾದ್ಯ ನುಡಿಸಿ ಮೂರು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ಗೌರವ ಸೂಚಿಸಿದರು. ನಂತರ ಮೈದಾನದಲ್ಲೇ ಗುಂಡಿ ತೆಗೆದು ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿ ಅಂತಿಮ ನಮನ ಸಲ್ಲಿಸಲಾಯಿತು. ವೆಂಕಟೇಶ್ ನಾಯ್ಡು ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದಲೂ ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸಿದ ಪೊಲೀಸ್ ಶ್ವಾನದಳ ಸಾವನ್ನಪ್ಪಿದ್ದು, ಎರಡ್ ಸಾವಿರದ ಹದಿನೈದರಿಂದ ನಮ್ಮ ಪೊಲೀಸ್ ಜೊತೆ ಕೆಲಸ ಮಾಡಿದೆ. ನೂರಾರು ಪ್ರಕರಣಗಳಲ್ಲಿ ಈ ಶ್ವಾನದಳವನ್ನು ಬಳಕೆ ಮಾಡಿಕೊಳ್ಳಲಾಗಿದೆ. ಸುಮಾರು ನಲವತ್ತೇಳು ಪ್ರಕರಣ ಭೇದಿಸುವುದಕ್ಕೆ ಸಹಾಯ ಮಾಡಿದೆ. ಒಂದು ಪ್ರಕರಣ ಭೇದಿಸಬೇಕೆಂದರೆ ಆರೋಪಿಗಳು ಎಲ್ಲ ತಿಳಿದೇ ಸಮಾಜಘಾತುಕ ಕೆಲಸ ಮಾಡಿರುತ್ತಾರೆ. ಇಂತಹ ಕೇಸುಗಳು ನಮಗೆ ಸವಾಲಾಗಿರುತ್ತದೆ. ಈ ಸಂದರ್ಭದಲ್ಲಿ ಪೊಲೀಸ್ ಡಾಗ್ ಮೂಲಕ ಅನೇಕ ಪ್ರಕರಣ ಭೇದಿಸಲು ಸಹಾಯ ಮಾಡಿದೆ ಎಂದರು. ಇಂತಹ ಸೇವೆ ಸಲ್ಲಿಸಿದ ಶ್ವಾನದಳದ ಕಾರ್ಯವೈಖರಿ ನೆನೆಸಿಕೊಂಡು ಪೊಲೀಸ್ ಗೌರವ ಸಲ್ಲಿಸಲಾಗಿದೆ ಎಂದು ಹೇಳಿದರು.
ಇರ್ತೀವಿ. ಅವರುಗಳು ಎಲ್ಲ ಪ್ರಿಕಾಷನ್ಸ್ ತಗೊಂಡೇ ಮಾಡಿರ್ತಾರೆ. ಯೂಶ್ವಲಿ ಅಂಥ ಕೇಸ್ಗಳಲ್ಲೇ ನಮಗೆ ಚಾಲೆಂಜಿಂಗ್ ಆಗಿರ್ತವೆ. ಈ ನಾಯಿ ಈಗ ಸುಮಾರು ಒಂದೂವರೆ ವರ್ಷದಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಆರೈಕೆಯಲ್ಲಿತ್ತು. ಅದು ನಿನ್ನೆ ತೀರ್ಕೊಂಡಿದೆ. ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆಗೆ ಈ ಒಂದು ಶ್ವಾನ ಸಲ್ಲಿಸಿರ್ತಕ್ಕಂಥ ಒಂದು ಸೇವೆಯನ್ನು ನಾವು ಜ್ಞಾಪಿಸ್ಕೊಳ್ಳೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಅದಕ್ಕೆ ಗೌರವ ಸೂಚಿಸ್ತಾ ಇದ್ದೀವಿ. ನಮ್ಮ ಜೊತೆ ನೀವುಗಳು ಸಹ ಬಂದು ಇವತ್ತು ಅದಕ್ಕೆ ಗೌರವ ಸೂಚಿಸಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ತೆ.
ತನಿಖೆಯಲ್ಲಿ ಯಾವ ರೀತಿ ಇಂಪಾರ್ಟೆನ್ಸ್ ಇತ್ತು ಸರ್ ಪಾತ್ರ?
ಪೊಲೀಸ್ ಶ್ವಾನ ಪಾಲಕ ಹನುಮಂತೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನಾರರವರೆಗೂ ಪೊಲೀಸ್ ತರಬೇತಿ ಪಡೆದು ನಂತರ ನಮ್ಮ ಪೊಲೀಸ್ ಇಲಾಖೆಗೆ ಸೇರ್ಪಡೆಗೊಂಡು ಇಲ್ಲಿ ಅಪರಾಧ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದೆ. ಇಲ್ಲಿಯವರೆಗೂ ಇನ್ನೂರು ಕೇಸ್ಗಳಲ್ಲಿ ಪಾಲ್ಗೊಂಡು ಸುಮಾರು ನಲವತ್ತೇಳು ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಯಾವುದೇ ಸಂದರ್ಭದಲ್ಲಿ ಕರ್ತವ್ಯ ಎಂದು ಬಂದಾಗ ಮಂಕಾಗಿ ಇರುತ್ತಿರಲಿಲ್ಲ, ಫುಲ್ ಆಕ್ಟಿವ್ ಕೆಲಸ ಮಾಡಿದೆ. ಅದರ ಒಡನಾಟ ನಮ್ಮ ಜೊತೆ ಹೆಚ್ಚು ಇದ್ದು ಅದನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ. ಅನೇಕ ಶ್ವಾನದಳ ಪ್ರದರ್ಶನದಲ್ಲಿ ವಲಯ ಮಟ್ಟದಲ್ಲಿ ಭಾಗವಹಿಸಿ ಬೆಳ್ಳಿ ಪದಕ ಪಡೆದಿದ್ದು, ರಾಜ್ಯ ಮಟ್ಟದಲ್ಲಿನ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಪಡೆದಿದೆ. ಯಾವುದೇ ಅಪರಾಧದಲ್ಲಿ ಅದರ ವಾಸನೆ ಮೂಲಕ ಅಪರಾಧ ಭೇದಿಸಿದೆ ಎಂದು ಹಳೆಯ ನೆನಪನ್ನು ಇದೇ ವೇಳೆ ಮೆಲುಕು ಹಾಕಿದರು.
ಸುಮಾರು ಶ್ವಾನದಳ ಪ್ರದರ್ಶನಗಳಲ್ಲಿ, ಆಮೇಲೆ ನಮ್ಮ ಆಲ್ ಇಂಡಿಯಾ ಡ್ಯೂಟಿ ಮೀಟು ಬರುತ್ತೆ, ಅದರಲ್ಲಿ ಭಾಗವಹಿಸಿದ್ವಿ. ನಮ್ಮ ವಲಯ ಮಟ್ಟದಲ್ಲಿ ಭಾಗವಹಿಸಿ ಒಂದು ಚಿನ್ನದ ಬೆಳ್ಳಿ ಪದಕ ಪಡೆದಿರ್ತೀನಿ. ಆಮೇಲೆ ರಾಜ್ಯ ಮಟ್ಟದ ಒಂದು ಇದರಲ್ಲಿ ಸ್ಪರ್ಧೆಯಲ್ಲಿ All India Duty Meet competition ಅಂತ ಬರುತ್ತೆ, ಅದರಲ್ಲಿ ಭಾಗವಹಿಸಿ ಬೆಳ್ಳಿ ಮತ್ತು ಪದಕವನ್ನು ಪಡೆದಿರ್ತದೆ. ಅದು ನನ್ನ ಬಾಂಧವ್ಯ ಐತಿ, ನನಗೆ ಮರೆಯೋಕ್ಕಾಗ್ತಾಯಿಲ್ಲ. ಯಾವುದೇ ಸಂದರ್ಭದಲ್ಲಿ ಅದು ಮಂಕಾಗಿರ್ತದೆ, ಫುಲ್ ಆ್ಯಕ್ಟಿವ್ ಕೆಲಸ ಮಾಡ್ತಾಯಿತ್ತು. ಒಂದು ಸ್ಮೆಲ್ ವಾಸನೆ ಕೊಟ್ಟಾಗ ಅದು ಜಾಡು ಹಿಡ್ಕೊಂಡು ಅದು ಭಾರಿ ಆ್ಯಕ್ಟಿವಾಗಿ ಕೆಲಸ ಮಾಡಿ ನಮ್ಮ ಇಲಾಖೆಗೆ ಒಳ್ಳೆಯ ಹೆಸರು ತಂದು ಕೊಟ್ಟಿದೆ. ನಾನು ಅದರ ಶ್ವಾನಪಾಲ ಕರ್ತವ್ಯ ಮಾಡಿ ನನಗೂ ಹೆಮ್ಮೆ ಇದೆ ಅದರಲ್ಲಿ.
Srinivas, TV forty six news Kannada, Hassan.
You are watching T V forty-six News Kannada.